ಎಣ್ಣೆ ಸಿಡಿದಿರತ್ತೆ.
ಫೋನ್ ಯಾರ್ದದ? ಮೇಡಮ್ ಅವ್ರದ್ದು, ಮೇಡಮ್ ಫೋಟೋ ಹೊಡ್ರಿ.
ಆಯ್ತು, ಒಂದ್ ಎರಡು ವರ್ಷ ಕಡಿಮೆ ಮಾಡ್ಕೊಡ್ತೀನಿ ಇವೆಲ್ಲ ಹೇಳಿದ್ರೆ.
ನಾಲ್ಕು ವರ್ಷ ಮಾಡಿ ಸರ್.
ರೈತರು ಪೂರ್ತಿ ಎಲ್ಲ ಹಾಕಿ
ನಾಲ್ಕು ವರ್ಷ.
ಅಧ್ಯಕ್ಷರ
ಬೇರೆ ಬೇರೆಯವ್ರಿಗೂ ಸಿಗಲಿ
ಸರ್ ಒಂದಿಟ್ಟು ಸರ್ ಮುಂದೆ ಬರ್ರಿ.
ನಮಗೆ ಈ ಸಲ
ಬೇಕಾದ್ರೆ ಹೆಚ್ಚು ಮಾಡೋಣ, ಇನ್ನೂ ಸ್ವಲ್ಪ ಹೆಚ್ಚು ಮಾಡ್ತೀನಿ.
ರೈತರ ಸಮಸ್ಯೆ ಎಲ್ಲ ಬರ್ದ ಬಿಟ್ಟಾರೆ.
ನೀ ಸೀರಿಯಸ್
ಸರ್ ಎಲ್ಲ ನೋಡಿ.
ಕೇಂದ್ರ ಸರ್ಕಾರ. ಸೊ ಮತ್ತು ಲಾಸ್ಟ್ ಟೈಮು ರೇಟ್ ತುಂಬಾ ಕಡಿಮೆ ಆಗಿರೋದ್ರಿಂದ ಯಾರು ಪರ್ಚೇಸ್ ಮಾಡಲಿಲ್ಲ ಅಂದ್ರು, ಕ್ವಾಲಿಟಿ ಸಿಗಲ್ಲ ಅಂತ ಹೇಳಿ ಯಾರು ಪರ್ಚೇಸ್ ಮಾಡಲಿಲ್ಲ ಅಂದ್ರು. ಈ ಸಲ ಸೊ ರೇಟ್ ಆ ರೇಟ್ಗೆ ಮಾಡೋದು ಬೇಡ ಅಂತ ಹೇಳಿ ಟೆಂಡರ್ ಕರೆಸಿದ್ದೆ. ಟೆಂಡ್ರನು ಅದೇ ರೇಟ್ಗೆ ಹತ್ತತ್ರ ಬಂದಿದೆ. ಕೇಂದ್ರ ಸರ್ಕಾರ ಏನು ಫಿಕ್ಸ್ ಮಾಡಿದೆ ಅದೇ ಪ್ರಕಾರ ಟೆಂಡರ್ ಮಾಡಿದ್ದೀವಿ. ಇದು ಟೆಂಡರ್ ಮಾಡ್ದಲ್ಲೇ ನಿಗದಿ ಮಾಡಿಲ್ಲ. ಸೊ ಇದು ಯಾವುದು ನೋಡು.